ಮಾಡಲಿಲ್ಲ, ಒಂದು ಪೈಸಾನು ಕೊಡಿಸಿಲ್ಲ. ಗೆದ್ದಂತ ಶಾಸಕರು ಇವತ್ತೇನ್ ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರ, ಅವ್ರಿಗೆ ಮುಟ್ಟತನ ಬೇಕಾದ್ರೆ ಇದು ಟ್ಯಾಗ್ ಕೊಡ್ರಿ, ನನಗೇನು ಅಂಜಿಕಿಲ್ಲ. 43,000 ಓಟ್ದಿಂದ ಲೀಡ್ ತೊಗೊಂಡ್ರಲ್ರಿ ನೀವು. ಒಂದಿನ ಬಂದು 2022 ಡಿಸೆಂಬರ್ ಕಲ್ಲಿ ಟೆಂಟ್ ಹಾಕ್ಯಾರ, ರೈತರು ಒಬ್ಬರು ಸತ್ತಾರ ಏನಂತ ಸುಮ್ಮನೆ ನಾಲ್ಕೆ ವಾಸ್ತೆ ಮಾತಾಡ್ಲಿಕ್ಕೆ ಬಂದಿಲ್ಲ. ಮತ್ತೆ ಅದಕ್ಕಾಗಿ ನೀವು ಅಲ್ಲಿ ಗೆದ್ದಂಥವ್ರು ಏನು ಸಮಸ್ಯೆ ಕೇಳಂಗಿಲ್ಲ. ಅದಕ್ಕಾಗಿ ನಮ್ದೊಂದು ಕಳಕಳಿ ವಿನಂತಿ ಅದಣ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಒಂದು ಪಕ್ಷದ ಬೆಂಬಲದಿಂದ ಒಂದು ಪಂಚಾಯತಿ ಮೆಂಬರ್ ಆದ್ರೇನೆ ಅವ್ರು ಹೆಂಗ್ ಸಿಕ್ಕಂಗ್ ದುರಾಡಳಿತ ನಡೆಸ್ತಾರ, ಜನರಿಗೆ ಶೋಷಣೆ ಮಾಡ್ತಾರ. ನಮಗೊಂದು ಹೆಮ್ಮೆ ಅದ, ನಮ್ಮ ಹೆಮ್ಮೆಯ ಮಣ್ಣಿನ ಮಗ ಆದಂತಹ ಮಾತೃ ಹೃದಯಿ ನಮ್ಮ ಕುಮಾರಣ್ಣವರು ಕೇಂದ್ರದಲ್ಲದಾರ. ಅವ್ರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳವ. ನಮಗೆ ಭಾಳ ಸಂತೋಷದ. ನಿಖಿಲ್ ಸರ್ ಅವರಿಗೆ ಹೇಳಿದ್ರು, ಈ ವಿಷಯವಾಗಿ ನಾವು ಡೆಲ್ಲಿ ಕರಿತೇವು, ಮಾತಾಡೋಣ ಅಂತ. ಭಾಳ ಸಂತೋಷದ. ನಾ ಇನ್ನೊಂದು ಹೇಳ್ತೀನಿ, ನಿಮ್ಮ ನಿಮ್ಮ ತಾಲೂಕಾದಾಗ ಯಾರ್ಯಾರು ಬಂದಿರಿ, ಒಂದೇ ಒಂದು ಕಳಕಳಿ ವಿನಂತಿ ಅದ. ಆ ರೈತರು ಪ್ರತಿಯೊಬ್ಬನ ರೈತರು ಕಾಲಿ ಬಿದ್ದು ನಾ ಕೇಳ್ಕೊತೀನಿ, ಯಾರು ಈ ಸರ್ಕಾರ ಇದ್ದಾಗ ಆ ಕಂಪ್ನಿ ಹಾಕ್ತೀನಿ, ಈ ಕಂಪ್ನಿ ಹಾಕ್ತೀನಿ, ಎಕರೆಗೆ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂದಾಗ ನೀವೇನಾರ ಕನಸ್ಕೊಂಡು ಹೊಲ ಮಾರಿದ್ರು ಅವ್ರ ಹೊಲನೂ ತಗೋತಾರ, ದುಡ್ಡು ಕರೆಕ್ಟಾಗಿ ಕೊಡಂಗಿಲ್ಲ, ಜಾಬ್ ಕಾರ್ಡು ಕೊಡಂಗಿಲ್ಲ, ನಾವು ಸತ್ರುನು ಹೊಳೆ ಬರಂಗಿಲ್ಲ. ಅದಕ್ಕಾಗಿ ರೈತರು ಯಾವತ್ತೂ ಜಮೀನ್ ಮಾರಕ್ ಹೋಗ್ಬೇಡ್ರಪ್ಪ. ನಮ್ಗದು ಹಳ್ಳಿ ಭಾಷೆದಾಗ ಹೇಳ್ತಾರ, ಹರಿಲಾರ್ದ ಸೀರೆ ಜೀವನ ಪರ್ಯಂತ ನಾವು ಬದುಕಿದ್ರು ಗಂಜಿ ಕುಡಿದ್ರು ಪರವಾಗಿಲ್ಲ. ಇವ್ರು ಬಣ್ಣ ಬಣ್ಣದ ಕನಸು ಕಂಪ್ನಿ ತೊಗೊಂಡ್ ಕೇಶಂದ್ರ ನಮ್ ಲೋಕಲ್ ಇದ್ದವ್ರನ್ನು ಜಾಬ್ ಇಟ್ಕೊಂಡಿಲ್ಲ. ನಾನು ನಿಮ್ಗೆ ಇನ್ನೊಂದು ದುಃಖದ ಸಂಗತಿ ಹೇಳ್ತೀವಿ. ಫಸ್ಟ್ ಹೊಲ ತಗೋಬೇಕಾರೆ ಏನಂದರು, ಪ್ರತಿಯೊಂದು ಎಕರೆಗೆ ಯಾರ್ಯಾರು ತೊಗೊಂಡಿರ್ತಾರ ಅವ್ರಿಗೆ ಜಾಬ್ ಕಾರ್ಡ್ ಕೊಡ್ತೀವಿ ಅಂದರು. ಜಾಬ್ ಕಾರ್ಡ್ ಇಲ್ಲ. ನೀವು ಹೋಗಿ ನೋಡ್ರಿ, ಹೊಲ ಕೊಟ್ಟವರೆಲ್ಲ ಬೇರೆ ಕಡೆ ಮಾಡ್ಲಿಕ್ಕೆ ಹೋಲತ್ತಾರ, ಬೊಂಬೈ, ಪುನಾ ಇಲ್ಲೆಲ್ಲ ಹೋತಾರ. ಅಲ್ಲಿ ಬೇರೆ ರಾಜ್ಯದವ್ರಿಗೆ ತಂದು ಅಲ್ಲಿ ಕೆಲ್ಸಿಗೆ ಹಚ್ತಾರ. ಮತ್ ನಮ್ಮಲ್ಲಿ ಜಮೀನ್ ಯಾಕೆ ಕೊಡ್ಬೇಕಾಗಿತ್ತು ಅವ್ರಿಗೆ? ಅದಕ್ಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿ ಅದ. ನಮ್ಗೆ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ನಾಯಕರಾದಂಥ ಬಾಲರಾಜ್ ಗುತ್ತೇದಾರ್ ಸರ್ ಅವರು ಪ್ರತಿಯೊಂದಕ್ಕೂ ನಮ್ಗೆ ಇದು ಬೆನ್ನೆಲುಬಾಗಿ ನಿಂತಾರ. ಸೇಡಂದಾಗ ಹೋಗ್ರಿ, ನೀವು ಎಲ್ಲೂ ಹೋಗ್ರಿ, ಈ ಮನುಷ್ಯ ನಮ್ಗೆ ಓಟ್ ಹಾಕಿಲ್ಲ ಅಂತ ಗೊತ್ತಿರ್ತದೆ ಕನ್ಫರ್ಮ್ ರೀ ಅವರಿಗೆ. ಆದ್ರೂ ಅವ್ರ ಜೊತೆ ಪ್ರತಿಯೊಂದಕ್ಕೆ ನಿಲ್ತಾರ. ತುಂಬಾ ತುಂಬಾ ಧನ್ಯವಾದಗಳು. ಹಾಗಾಗಿ ಈ ವಿಷಯದ ಬಗ್ಗೆ ಅಣ್ಣ ಮಾತಾಡ್ತೀನಿ ಅಂದ್ರೆ ನಮಗೂ ನಿರೀಕ್ಷೆ. ಮತ್ತೊಮ್ಮೆ ಜೈ ಜವಾನ್, ಜೈ ಕಿಸಾನ್.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.